Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಿನ್ನೆ ರಾತ್ರಿ ಎಂಡ್ ಮಾಡಿರೋ ಬ್ಲಾಗ್ ಇಲ್ಲಿಂದನೇ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದು. ಇಲ್ಲಿಂದನೇ ಅಂದರೆ ಇವಾಗ ಇವತ್ತು ಬಂದ್ಬಿಟ್ಟು ಶುಕ್ರವಾರ, ಆಗಲೇ ಶುಕ್ರವಾರ ಮಧ್ಯಾಹ್ನ ಆಗಿದೆ ಟೈಮು. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸರಿನಾ? ಇವಾಗ ಬಂದುಬಿಟ್ಟು ಇವತ್ತು ಶುಕ್ರವಾರ, ಆಲ್ಮೋಸ್ಟ್ ಮನೆಯೆಲ್ಲ ಕೆಲಸ ಆಗಿದೆ, ಎಲ್ಲ ಫ್ರೆಶ್ ಅಪ್ಪು ಆಗಿದ್ದೀನಿ. ಇವಾಗ ಇಲ್ಲಿ ರೂಮಲ್ಲಿ ಕುತ್ಕೊಂಡಿದ್ನಾ, ನನ್ನ ಮಗ್ಳಿಗೆ ಕರ್ಕೊಂಬರ್ಬೇಕು ಅಂಥೇಳಿ ಇನ್ನೂ ಟೈಮ್ ಇದೆ, ಸರಿ ವ್ಲಾಗ್ ಆದರೂ ಮಾಡೋಣ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ. ನಿನ್ನೆ ವ್ಲಾಗ್ ಹೇಗಿತ್ತು ಅಂಥೇಳಿನೂ ಕಮೆಂಟ್ ಮಾಡಿ, ಸರಿನಾ? ನಿಜವಾಗ್ಲೂ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ ಅಷ್ಟೇ, ಇಲ್ಲಾಂದರೆ ಎಡಿಟಿಂಗ್ ಮಾಡಿ ಬೇಗ ಬೇಗ ಹಾಕ್ಬಿಡ್ತೀನಿ. ಹಾಗೇದಷ್ಟು ಇವಾಗ ಒಂದು ಎರಡು ವ್ಲಾಗ್ಸ್ ಪೆಂಡಿಂಗ್ ಅವೆ, ಅದು ಹಾಕಿದ್ಮೇಲೆ ಈ ವ್ಲಾಗ್ ಹಾಕ್ತೀನಿ, ಸರಿನಾ? ಇವತ್ತು ತಿಂಡಿಗೆ ಪಲಾವ್ ಮಾಡಿದೆ, ವೆಜಿಟೇಬಲ್ಸ್ ಎಲ್ಲ ಹಾಕಿ ಸಿಂಪಲಾಗಿ ಪಲಾವ್ ಮಾಡಿದೆ. ಅವಾಗ ಅದಕ್ಕೆ ಏನು ವ್ಲಾಗ್ ಏನು ಸ್ಟಾರ್ಟ್ ಮಾಡಿರ್ಕಿಲ್ಲ, ಅಂದರೆ ಸ್ವಲ್ಪ ಲೇಟು ಆಗಿತ್ತು. ನನ್ನ ಹಸ್ಬೆಂಡು ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ನಲ್ವ, ದೇವಸ್ಥಾನಕ್ಕೆ ಹೋಗಿ ಅವರು ಬರೋದು ಸ್ವಲ್ಪ ಲೇಟ್ ಆಯಿತು. ಲೇಟ್ ಅಂದರೆ 3 o'clock ಬಂದರು. ನಾನು 1 o'clock ಮಟ್ಟ ಸ್ವಲ್ಪ ಕೆಲಸ ಎಲ್ಲ ಮಾಡ್ತಾಯಿದ್ದೆ, ಆಮೇಲೆ ಮಲಿಕೊಂಬಿಟ್ಟೆ. ಸ್ವಲ್ಪ ಲೇಟಾಗಿ ಎದ್ದೆ, ಹಾಗಾಗಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ. ಆಮೇಲೆ ನನಗೆ ಟೈಮ್ ಆಗಿಬಿಡುತ್ತೆ ಅಲ್ವಾ, ಈ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಟೈಮಿಂಗ್ಸು. ಅಂದರೆ ಮಾಮೂಲಿ ಬೇಗ ಬೇಗ ಕೆಲಸ ಮಾಡೋದು ಒಂದು ಅವರು ಲೇಟ್ ಆಗುತ್ತೆ. ಆ ಥರ ಆಗೋದ್ರಿಂದ ಏನೂ ವ್ಲಾಗು ಸ್ಟಾರ್ಟ್ ಮಾಡಿಲ್ಲ, ಏನೂ ರೆಸಿಪೀಸು ಏನೂ ಶೇರ್ ಮಾಡಿಲ್ಲ ಬೆಳಗ್ಗೆಯಿಂದ. ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವಾಗ ನನ್ನ ಮಗ್ಳಿಗೆ ಕರ್ಕೊಂಬಂದ್ಬಿಟ್ಟು ಒಂದು ಸ್ವಲ್ಪ ಪಲಾವ್ ಇದೆ ತಿನ್ನಬೇಕು, ಚಪಾತಿ ಹಿಟ್ಟು ಇದೆ, ಅವಳು ಮಾಡಿಕೊಡು ಅಂದರೆ ಮಾಡಿಕೊಡ್ತೀನಿ, ಇಲ್ಲಾಂದರೆ ಪಲಾವ್ ತಿಂತೀನಿ ಅಂದರೆ ತಿಂತಾಳೆ ಅಷ್ಟೇ. ಮೊಸರು ಬಜ್ಜಿ ಮತ್ತು ಪಲಾವ್ ಮಾಡಿದ್ದೆ. ಇವಾಗ ಇಲ್ಲಿ ರೆಡಿ ಆದ್ನಾ, ಹಾಗಾಗಿ ವ್ಲಾಗು ಸ್ಟಾರ್ಟ್ ಮಾಡಿಬಿಡೋಣ ಅಂದ್ಕೊಂಡು ಮಾಡಿದ್ದೀನಿ. ಇವತ್ತೊಂದು ಸ್ವಲ್ಪ ಪ್ಲ್ಯಾನು ಇದೆ, ನೋಡೋಣ ಹೇಗೆ ಹೇಗಾಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇನ್ನು ಬರುವಂತಹ ವ್ಲಾಗ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ಈ ಫುಲ್ಲು ನನ್ನ ಇದು ಏನಪ್ಪ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಗಿಂದನೂ ನಾನು ಇನ್ನು ನಾಳೆ ನಾಡ್ದು ಬರುವಂತಹ ವ್ಲಾಗ್ಸಲ್ಲಿ ಯಾವತ್ತೂ ಶೇರ್ ಮಾಡಿಲ್ಲ, ಅದು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? ಅದೇನು ಎತ್ತ ಅಂಥೇಳಿ ಈ ವ್ಲಾಗಲ್ಲಿ ಹೇಳಲ್ಲ, ನಾಳೆ ವ್ಲಾಗಲ್ಲಿ ಹೇಳ್ತೀನಿ. ನಾಳೆ ವ್ಲಾಗಲ್ಲಿ ಹೇಳಲೇಬೇಕು, ಇಲ್ಲಾಂದರೆ ಆಗಲ್ಲ. ನಾಳೆ ಅಂದರೂ ತುಂಬ ಕೆಲಸ ಇರುತ್ತೆ, ಹಾಗಾಗಿ ನಾಳೆಯಿಂದ ನಾಳೆ ವ್ಲಾಗಲ್ಲಿ ಹೇಳ್ತೀನಿ.
ಖಂಡಿತಾಗ್ಲೂ ನಾಳೆ ವ್ಲಾಗು ಖಂಡಿತಾಗ್ಲೂ ನೋಡಿ, ಸರಿನಾ? ಇವಾಗ ಸದ್ಯಕ್ಕೆ ಇವಾಗೇನು ಅಪ್ಡೇಟ್ ಇಲ್ಲ. ಎಷ್ಟಾಗಿತ್ತು ಇವತ್ತಿನ ಬೆಳಗ್ಗೆಯಿಂದ ನನ್ನ ಕೆಲಸ ಅಂದರೆ, ಸ್ವಲ್ಪ ನಾನು ಏನು ಹೇಳೋದು, ಸ್ವಲ್ಪ ಬೇರೆ ಕಡೆ ಹೋಗ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಕೆಲಸ ಜಾಸ್ತಿ. ನಾಳೆ ಹೇಳ್ತೀನಿ ಅದೆಲ್ಲನೂ. ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಕೆಲಸ ಮಾಡ್ತಾಯಿದ್ದೆ. ಮಾಡಿ ಎಲ್ಲ ಆಯಿತು. ಇವಾಗ ನನ್ನ ಮಗಳು ಕರ್ಕೊಂಬಂದು ಮತ್ತೆ ಕಂಟಿನ್ಯೂ ಮಾಡಬೇಕು ಕೆಲಸ. ಅವಾಗವಾಗ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ತೊಗೊಂಡು ಶೇರ್ ಮಾಡ್ತೀನಿ. ಆಮೇಲೆ ಇನ್ನೇನು ಹೇಳಬೇಕಾಗಿತ್ತು, ದೀಪಾವಳಿ ಹಬ್ಬಕ್ಕೆ ನಿಮ್ಮದೆಲ್ಲ ಶಾಪಿಂಗ್ ಎಲ್ಲ ಆಯಿತಾ? ಹೇಗೆ ಮಾಡ್ತಾ ಇದ್ದೀರಾ ಹಬ್ಬ, ಹೆಂಗೆ ಹೆಂಗೆ ಆಚರಣೆ ಮಾಡ್ತಾ ಇದ್ದೀರಾ ಅಂಥೇಳಿಯೂ ಕಮೆಂಟ್ ಮಾಡಿ. ನಾವಂತೂ ಮನೆಯಲ್ಲಿ ಮಾಡೋಂಗಿಲ್ಲ, ಹಬ್ಬ ಮಾಡೋಂಗಿಲ್ಲ. ನಿಮಗೆ ಗೊತ್ತಿದ್ದಿದೆ ರೀಸನು, ಗೊತ್ತಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ನಾನು ಮತ್ತೆ ಅದೇ ಹೇಳೋಕ್ಕಾಗಲ್ಲ ನನಗೆ. ಹಾಗಾಗಿ ನಾವೇನು ಹಬ್ಬ ಮಾಡಲ್ಲ. ಹಾಗಾಗಿ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ. ಏನು ಎತ್ತ ಅಂಥೇಳಿ ಬರುವಂತಹ ವ್ಲಾಗಲ್ಲಿ ನಿಮಗೂ ಗೊತ್ತಾಗುತ್ತೆ. ಬರುವಂತಹ ಅಲ್ಲ, ನಾಳೆ ನಮ್ಮ ವ್ಲಾಗಲ್ಲಿ ಗೊತ್ತಾಗುತ್ತೆ, ಹೇಳಲೇಬೇಕಾಗುತ್ತೆ. ಹಾಗಾಗಿ ಹೇಳ್ತೀನಿ, ಸರಿನಾ? ನೀವೆಲ್ಲ ಏನೇನು ತಿಂಡಿ ಊಟ ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ. ಎಷ್ಟು ಸಲ ಹೇಳಿದೆ ಅಂತೇಳಿ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಸರಿ ಫ್ರೆಂಡ್ಸ್, ಇವಾಗ ನನ್ನ ಮಗಳಿಗೆ ಕರ್ಕೊಂಬಂದು ಊಟ ಮಾಡಿ ಆಮೇಲೆ ಮತ್ತೆ ಅವಾಗ ವ್ಲಾಗ್ ಏನಾದರೂ ಶೇರ್ ಮಾಡೋದಿದ್ರೆ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ. ಸಂಜೆದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವಾಕು ಮಾಡ್ಕೊಂಬಂದೆ. ವಾಕ್ ಮಾಡ್ಕೊಂಬಂದು ಇವಾಗ ಒಂದು 5 ಮಿನಿಟ್ಸ್ ಆಯಿತು. ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇಲ್ಲಿ ಹಾಲು ಕಾಸಕ್ಕಿಟ್ಟಿದ್ದೀನಿ, ಅದು ಕಾಯ್ತಾ ಇದೆ. ನನ್ನ ಮಗಳು ಬಂದುಬಿಟ್ಟು ಇಲ್ಲಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಅದು ಆವಾಗಲೇ ತೊಳೆದಿದ್ದೆ, ವಾಕಿಗೆ ಹೋಗೋ ಮುಂಚೆನೇ ತೊಳೆದಿದ್ದೆ. ನನ್ನ ಮಗಳು ಬಂದುಬಿಟ್ಟು ಪೂಜೆ ಮಾಡ್ತವ್ರೆ, ಮಾಡಲಿ. ಆಮೇಲಿಂದ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಹಾಲು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಹಚ್ಚಿಕೊಡ್ಲಾ? ಹಚ್ಕೋತೀಯ ಚಿನ್ನು?
ಹಚ್ಕೊಡು, ನಂಗೆ ಹಚ್ಕೊಳಕ್ ಬರಲ್ಲ.
ಹ್ಞೂ, ಒಂದು ಕೆಲಸ ಹೇಳಿದ್ರೆ ಇನ್ನೊಂದು ಕೆಲಸ ಮಾಡಿರ್ತೀಯ. ತೆಗಿ, ಬೇಗ ಬೇಗ ಹಚ್ಕೊಡ್ತೀನಿ. ಪೂಜೆ ಮಾಡ್ತಾಳವಳು. ಪೂಜೆ ಮಾಡಿ ಆಮೇಲೆ ಹಾಲು ಕೊಡ್ತೀನಿ. ಹಾಲೆಲ್ಲ ಕುಡಿದ್ಬಿಟ್ಟು ಡಿ ಮಾರ್ಟಿಗೆ ಹೋಗ್ಬೇಕು ಅಂತ ಇದ್ದೀನಿ. ನೋಡೋಣ. ಅಲ್ಲಿ ಕ್ಲಿಪ್ಪಿಂಗ್ಸು, ಅಲ್ಲಿ ವೀಡಿಯೋಸ್ ಏನು ಮಾಡೋಂಗಿಲ್ವಾ ಡಿ ಮಾರ್ಟಲ್ಲಿ? ಇಲ್ಲಿ ನಾವು ಹೋಗೋ ಡಿ ಮಾರ್ಟಲ್ಲಂತೂ ತುಂಬಾ ಚಿಕ್ಕಾಗಿ ಮಾಡ್ತಾರಪ್ಪ. ಒಂದು ಸ್ವಲ್ಪ ಹಿಂಗೆ ಫೋನ್ ತೆಗೆದಿಟ್ಟು ಹಿಂಗೆ ವೀಡಿಯೋ ಮಾಡೋಂಗಿಲ್ಲ ಮೇಡಮ್ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಅದು ಮಾಡೋಕ್ಕೆ ಆಗಲ್ಲ. ನನ್ನ ಮಗಳು ಪಾಪ ಒಂದು ಸ್ವಲ್ಪ ತಗೋತಾಳೆ, ಆದ್ರೂ ಹೇಳ್ತಾರೆ ಅಂತ ಹೇಳಿ ತಗೊಳ್ಳೋದೇ ಇಲ್ಲ ಅವಳು. ಇಲ್ಲಿ ಗುಳೆ ಆಗಿದೆ ನೋಡಿ, ಇಲ್ಲಿ ಮೂಗಿನ ಮೇಲೆ ತುಂಬ ನೋಯ್ತಾ ಇದೆ. ಒಂಥರ ಏನಕ್ಕಾಗಿದೆ ಅಂತ ಗೊತ್ತಿಲ್ಲ. ಈಗ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ನೋಯ್ತಾ ಇದೆ ಇಲ್ಲಿ. ಇವಾಗ ಅಲ್ಲಿ ಬರೀತಾ ಇದ್ಲು, ಬರ್ಕೊಂಡು ಕುತ್ಕೊಂಡಿದ್ಲು ಅವಳು, ಬರೀತಾ ಇದ್ಲು. ಅವಾಗಲೇ ಕರ್ಕೊಂಡೋಗಿದೆ ವಾಕಿಗೆ. ಇವಾಗ ಇರಿ ಪೂಜೆ ಮಾಡ್ತಾವಳೆ, ತೋರಿಸ್ತೀನಿ. ಹಾಲು ಕಾಯೋ ಅಷ್ಟೊತ್ತಿಗೆ ಪೂಜೆನೂ ಆಗುತ್ತೆ.
ಫ್ರೆಂಡ್ಸ್, ಇವಾಗ ಡಿ ಮಾರ್ಟಲ್ಲಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ಊರಿಗೆ ಹೋಗ್ತಾ ಇದ್ದೀನಲ್ವ, ಹಾಗಾಗಿ ಒಂದು ಸ್ವಲ್ಪ ಚಿಪ್ಸು ಅವೆಲ್ಲ ಬೇಕಾಗಿತ್ತು. ಹಾಗಾಗಿ ಈ ಶಾಪಿಗೆ ಬಂದಿದ್ದೆ. ಈ ಶಾಪಲ್ಲಿ ತುಂಬ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ, ಆವಾಗಲೇ ಮಾಡಿ ಪ್ಯಾಕಿಂಗ್ ಮಾಡಿ ಇರ್ತಾರೆ. ಹಾಗಾಗಿ ಯಾವಾಗೂ ನಾವು ಇಲ್ಲೇ ತೊಗೋತಾ ಇರ್ತೀನಿ. ಇಲ್ಲಿ ಸರೌಂಡಿಂಗ್ ಸುಂಕದಕಟ್ಟೆ ಸೆಕೆಂಡ್ ಸ್ಟೇಜು ಸರೌಂಡಿಂಗ್ ಇದ್ದವ್ರಿಗೆ ಗೊತ್ತಿರುತ್ತೆ. ಇಲ್ಲಿ ತುಂಬ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ. ಎಲ್ಲ ಥರದ್ದು ಸ್ವೀಟ್ಸು ಚಿಪ್ಸು ಎಲ್ಲ ಇರುತ್ತೆ. ನಮಗೆ ಯಾವ ಥರದ್ದು ಬೇಕು ಆ ಥರದ್ದು ತೊಗೋಬೋದು. ಎಲ್ಲ ಥರದ್ದು ಸ್ವೀಟ್ಸು ಇರುತ್ತೆ. ಸ್ವೀಟ್ಸು ಫ್ರೆಶ್ಶಾಗಿ ಮಾಡ್ತಾರೆ. ಆಮೇಲೆ ಚಿಪ್ಸು, ಆಮೇಲೆ ಚೌ ಚೌ ಎಲ್ಲ ಫ್ರೆಶ್ಶಾಗಿ ಮಾಡೋದ್ರಿಂದ ಇಲ್ಲೇ ನಾವು ಯಾವತ್ತೂ ತಗೋತಾ ಇರ್ತೀನಿ. ಹಾಗಾಗಿ ಅಲ್ಲೇ ಡಿ ಮಾರ್ಟಿಗೆ ಹೋಗಿದ್ವಲ್ವ, ಡಿ ಮಾರ್ಟಿಂದ ಸ್ವಲ್ಪ ಮುಂದೆ ಹೋದರೆ ಇದು ಶಾಪ್ ಸಿಗುತ್ತೆ. ತಗೊಂಡ್ವಿ. ತಗೊಂಡು ಇವಾಗ ಹಾಗೇನೆ ಸ್ವಲ್ಪ ಪರ್ಚೇಸಿಂಗು ಇತ್ತು, ಹೂವು ಎಲ್ಲ ತಗೋಬೇಕಾಗಿತ್ತು. ಹಾಗಾಗಿ ಹೂವು ಎಲ್ಲ ತಗೊಳ್ಳೋಣ ಅಂದ್ಕೊಂಡು ಇವಾಗ ನಮ್ಮ ಸುಂಕದಕಟ್ಟೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ನಿಮ್ಮ ಜೊತೆನೂ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇದು ಸೊಲ್ಲಾಪುರಮ್ಮ ದೇವಸ್ಥಾನ. ಇಲ್ಲಿ ಸರೌಂಡಿಂಗ್ ಇದ್ದಿದ್ದು ನಮ್ಮ ಸರೌಂಡಿಂಗಲ್ಲಿರುವಂತಹ ದೊಡ್ಡ ದೇವಸ್ಥಾನ ಅಂದರೆ ಸೊಲ್ಲಾಪುರಮ್ಮ ದೇವಸ್ಥಾನ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ, ನಿಮಗೆ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ. ಲಾಸ್ಟ್ ಅಂದರೆ ಒಂದು 1 ಮಂತು 2 ಮಂತ್ ಆಗಿರಬೇಕು, ಆವಾಗ ತೋರಿಸಿದ್ದೆ. ನೋಡಿ, ಇದು ನಮ್ಮ ಸುಂಕದಕಟ್ಟೆ ಮಾರ್ಕೆಟ್, ಹೂವಿನ ಮಾರ್ಕೆಟ್. ಎಲ್ಲ ಥರದ್ದು ಇರುತ್ತೆ. ಹೂವು ತರಕ್ಕೆ ಹೋಗಿದ್ರಿಂದ ಹೂವು ತರೋ ಕಡೆಯಿಂದ ಒಂದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ತುಂಬಾ ಜನ ಇದ್ದರು. ಆಮೇಲೆ ಇವತ್ತು ಜನ ಇರ್ತಾರೆ, ಇವತ್ತೇ ಅಲ್ಲ. ಹೂವು ಮಾತ್ರ ತುಂಬ ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗುತ್ತೆ. ನಾನು ವರಮಹಾಲಕ್ಷ್ಮಿ ಹಬ್ಬ ಆಗಲಿ ಯಾವ ಹಬ್ಬ ಆಗಲಿ ಇಲ್ಲೇ ಬರ್ತಾ ಇರ್ತೀನಿ. ಇವಾಗ ಊರಿಗೆ ಹೋಗ್ತಾ ಇದ್ದೀನಿ ಅಂಥೇಳಿ ತಗೊಂಡು ಹೋಗ್ತಾ ಇದ್ದೀನಿ. ಏನೂ ಇಲ್ಲ, ಸಾವಂತಿಗೆ ಹೂವು ಮತ್ತು ಗುಲಾಬಿ ಹೂವು ತಗೊಂಡೆ ಅಷ್ಟೇ ಎರಡು. ಇವಾಗ ಬನ್ನಿ ಮನೆಗೆ ಹೋಗ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಮನೆಗೆಲ್ಲ ಬಂದಾಯಿತು. ಬಂದುಬಿಟ್ಟು ಇವಾಗ ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡಿಲ್ಲ, ಇನ್ನೂ ಬಟ್ಟೆ ಮಾತ್ರ ಚೇಂಜ್ ಮಾಡಿದ್ದೀನಿ. ಹಾಗಾಗಿ ಇವತ್ತು ಮತ್ತೇನೂ ಇಲ್ಲ, ಅಡುಗೆ ಮಾಡಿಬಿಟ್ಟು ಮಾಡಿದ್ದೀನಿ. ಇವಾಗ ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಮತ್ತು ನಾನು ಡಿ ಮಾರ್ಟಿಂದ ಏನು ತಂದಿದ್ದೀನಿ ಅಂಥೇಳಿ ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಏನೇನು ತಂದಿದ್ದೀನಿ ಅಂತ ಸ್ವಲ್ಪನೇ ತಂದಿದ್ದೆ, ಅದು ಏನಕ್ಕೆ ಅಂಥೇಳಿ ರೀಸನ್ ಹೇಳಿಬಿಟ್ಟು ಮತ್ತೆ ನಿಮಗೆ ಶೇರ್ ಮಾಡ್ತೀನಿ, ಸರಿನಾ? ಇನ್ನೇನು ಇಲ್ಲ ಇವಾಗ. ಹಾಗಾಗಿ ಇವತ್ತು ವ್ಲಾಗು ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿನೂ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಒಂದು ಚಿಕ್ಕ ವ್ಲಾಗ್ ಆಗಿತ್ತು. ನಾನು ಡಿ ಮಾರ್ಟಲ್ಲಿ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೆ. ದೀಪಾವಳಿ ಆಫರ್ ಚೆನ್ನಾಗಿ ಹಾಕಿದ್ರು, ಆದ್ರೂ ಮಾಡೋಕ್ಕಾಗಿಲ್ಲ. ಇವಾಗನೂ ಸ್ವಲ್ಪ ಕತ್ತಲು ಆಗಿದೆ ನೋಡಿ, ಕತ್ತಲಾಗಿದೆ. ಹಾಗಾಗಿ ಹೋಗ ಅಂದರೆ 7 o'clock ಆಗಿತ್ತು ಅಷ್ಟೇ, ತುಂಬ ಕತ್ತಲಾಗಿದೆ. ಅದೇ ಹೇಳ್ತಾ ಇದ್ದೆ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡೆ. ನಾನೇನು ಮಾತಾಡ್ತಿದ್ದೀನಂತೆ ಸರಿಯಾಗಿ ಕೇಳಿಸ್ತಾ ಇದ್ದಿಲ್ಲ, TV ಸೌಂಡೇ ಜಾಸ್ತಿ ಬರ್ತಾಯಿತ್ತು. ಹಾಗಾಗಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, thank you for watching.